ಹಾಯ್ ಎಲ್ಲರಿಗೂ, welcome to my YouTube channel Rakshitha's mini vlogs. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವ್ಲಾಗ್ ಶುರು ಮಾಡಬೇಕಾದ್ರೆ ಆಲ್ರೆಡಿ ಟೈಮ್ ಬಂದು 7:55 ಆಗಿತ್ತು. ಇವತ್ತಿನ ವೀಡಿಯೋದಲ್ಲಿ ನಾನು ಈಸಿಯಾಗಿ ಮನೆಯಲ್ಲೇ ಸಾಂಬಾರು ಪುಡಿನ ಹೇಗೆ ಮಾಡೋದು ಅಂತ ತೋರಿಸೋಣ ಅಂತ ಇದ್ದೀನಿ. ಅದಕ್ಕೂ ಮುಂಚೆ ನಂದಿನ ಹೇಗಿತ್ತು ಅಂತ ನೋಡ್ಕೊಬಂದ್ಬಿಡೋಣ. ಇವತ್ತು ಫಸ್ಟು ಟಿಫನ್ ಮಾಡೋದಕ್ಕೂ ಮುಂಚೆ ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಮ್ಮ ಅತ್ತೆ ಆಲ್ರೆಡಿ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡು ಅಂತ ಹೇಳಿದರು. ಹಾಗಾಗಿ ಕಾಳುಗಳನ್ನ ಮೊಳಕೆ ಕಟ್ಟಿ ಸಹ ಇಟ್ಟಿದ್ರು. ಒಗ್ಗರಣೆಗೆ ಕಾಳುಗಳನ್ನ ಹಾಕಿದೆ, ಅದ್ರ ಜೊತೆ ಒಂದೆರಡು ತರಕಾರಿಗಳನ್ನೂ ಸೇರಿಸಿದ್ದೆ. ಹಾಗೆಯೇ ಪೂರಿ ಹಿಟ್ಟನ್ನು ಸಹ ನಾನು ಕಲಸಿಟ್ಟಿದ್ದೆ. ಈ ಮುಂಚೆನೇ ಕಲಸಿಟ್ರೆ ಪೂರಿ ಸಾಫ್ಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ. ಆಮೇಲೆ ನಮ್ಮ ಅತ್ತೆ ವಾಕಿಂದ ಬರಬೇಕಾದ್ರೆ ಎರಡು ಸಂಪಿಗೆ ಹೂ ಸಿಕ್ತು ಅಂತ ತೊಗೊಂಬಂದಿದ್ರು. ಮನೆಯೆಲ್ಲ ಘಮ ಘಮ ಅಂತ ಇತ್ತು. ಹಾಗೆ ಒಂದು ವೀಡಿಯೋನ ಮಾಡಿಕೊಂಡೆ ನಾನು. ಆಮೇಲೆ ಸಾಂಬಾರಿಗೆ ಮಸಾಲೆ ಮಾಡಿಟ್ಕೊಂಡಿದ್ದೆ. ಆ್ಯಕ್ಚುಲಿ ಈ ಸಾಂಬಾರನ್ನ ಸ್ವಲ್ಪ ಚಿಕನ್ ಸಾಂಬಾರು ಮಾಡ್ತಾರಲ್ಲ, ಆ ಥರ ಮಾಡ್ತಾರೆ ಈಚೆ ಸೈಡಲ್ಲಿ. ಹಾಗೆಯೇ ನಮ್ಮ ಅತ್ತೆ ಖಾರ ಎಲ್ಲ ರುಬ್ಬಿಕೊಟ್ಟಿದ್ರು, ಅದನ್ನು ಹಾಕಿದೆ. ಆಮೇಲೆ ಹೇಗೂ ಪೂರಿಗೆ ಆಲೂಗೆಡ್ಡೆ ಪಲ್ಯ ಮಾಡಬೇಕಿತ್ತು ಅಂತ ಹೇಳಿಬಿಟ್ಟು ಸಾಂಬಾರು ಜೊತೆನೇ ಆಲೂಗೆಡ್ಡೆನ ಬೇಯಕ್ಕೆ ಹಾಕಿದ್ದೆ ನಾನು. ಆಮೇಲೆ ಆಲೂಗೆಡ್ಡೆನ ಹೊರಗೆ ತೆಗೆದಿಟ್ಕೊಂಡೆ ತಣ್ಣಗಾಗಿರಲಿ ಅಂತ. ಅಷ್ಟರೊಳಗಡೆ ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ ಮತ್ತು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಫ್ರೈನ ಮಾಡಿಕೊಂಡೆ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಸೇರಿಸಿ ಸಿಪ್ಪೆ ಸುಲಿದಿಟ್ಟಿರೋಂಥ ಆಲೂಗೆಡ್ಡೆನ ಪುಡಿ ಮಾಡಿಕೊಂಡು ಈ ಒಗ್ಗರಣೆಗೆ ಹಾಕಿದೆ. ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಹುರಿಗಡಲೆ ಪುಡಿನ ನೀರಿನಲ್ಲಿ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿ ಹೀಗೆ ಹಾಕಿದೆ. ಸ್ವಲ್ಪ ಗ್ರೇವಿ ಟೈಪಲ್ಲಿ ಬರಲಿ ಅಂತ ಹೇಳಿಬಿಟ್ಟು. ಆಮೇಲೆ ನಮ್ಮದೆಲ್ಲರದು ಟಿಫನ್ ಆಯಿತು. ಟಿಫನ್ ಆದಮೇಲೆ ಸಾಂಬಾರು ಪುಡಿನ ಮಾಡೋಣ ಅಂತ ಅಂದ್ಕೊಂಡೆ. ಸಾಂಬಾರು ಪುಡಿಗೆ ಬೇಕಾಗಿರೋಂಥ ಐಟಮ್ಸ್ಗಳನ್ನೆಲ್ಲ ನಮ್ಮ ಅತ್ತೆ ರೆಡಿ ಮಾಡಿಟ್ಟಿದ್ರು. ನಮ್ಮನೇಲೂ ಸಾಂಬಾರು ಪುಡಿ ಖಾಲಿ ಆಗಿತ್ತು ಅನ್ನೋದಕ್ಕೋಸ್ಕರ ಈ ವಿಡಿಯೋ ನಿಮ್ಗೆ ಯೂಸ್ ಆಗ್ಬೋದು ಅಂತ ಮಾಡಿದ್ದೀನಿ ಅಷ್ಟೇ. ಈ ಸಾಂಬಾರು ಪುಡಿನ ನೀವು ವರ್ಷಗಟ್ಟಲೆ ಸ್ಟೋರ್ ಮಾಡಿ ಇಡ್ಬೋದು. ಒಂದು ಸಲ ಮಾಡಿದರೆ ನಮ್ಮನೇಲೂ ಅಷ್ಟೇ ಒಂದು ವರ್ಷದವರೆಗೂ ಬರುತ್ತೆ ಈ ಸಾಂಬಾರು ಪುಡಿ. ಈಗ ಸಾಂಬಾರು ಪುಡಿಗೆ ಏನೇನು ಬೇಕು ಅಂತ ಹೇಳ್ತಾ ಹೋಗ್ತೀನಿ. 1.5 kgಯಷ್ಟು ಒಣಗಿದ ಮೆಣಸಿನ್ಕಾಯಿನ ತೊಗೊಂಡಿದ್ದೀವಿ, 1 kgಯಷ್ಟು ಧನಿಯಾ ಪುಡಿನ ತೊಗೊಂಡಿದ್ದೀವಿ ನಾವು. ಆಮೇಲೆ ಮನೆಯಲ್ಲೇ ಕರಿಬೇವಿನ ಸೊಪ್ಪನ್ನು ಒಣಗಿಸ್ಬಿಟ್ಟು ಇಟ್ಟಿದ್ರು ಅತ್ತೆ, ಅದನ್ನು ಸ್ವಲ್ಪ ತೊಗೊಂಡಿದ್ದಾರೆ. ಆಮೇಲೆ ಅರ್ಧ kgಯಷ್ಟು ಕಡಲೆಕಾಳು, ಹಾಗೆಯೇ 1/4 kgಯಷ್ಟು ಹೆಸರು ಕಾಳು, 1/4 kgಯಷ್ಟು ಜೀರಿಗೆ, 100 ಗ್ರಾಮ್ ಸಾಸಿವೆ, 100 ಗ್ರಾಮ್ ಕಾಳು ಮೆಣಸು, ಮೆಂತೆ, ಉದ್ದಿನಕಾಳು, ತೊಗರಿಬೇಳೆ, ಒಂದು ಬೌಲ್ನಷ್ಟು ಬಾದಾಮಿ, 1 kgಯಷ್ಟು ಅಕ್ಕಿ, 100 ಗ್ರಾಮಿನಷ್ಟು ಅರಿಶಿನ ಕೊನೆನ ಹಾಕ್ಕೊಂಡಿದ್ದಾರೆ. ಇದಿಷ್ಟು ಒಂದು ಸಾಂಬಾರು ಪುಡಿ ಮಾಡೋಕ್ಕೆ ಬೇಕಾಗಿರುವಂತಹ ಐಟಮ್ಸ್ಗಳು. ಈ ಎಲ್ಲ ಐಟಮ್ಸ್ಗಳನ್ನು ಒಂದಾಗಿ ಒಂದಾಗಿ ನಾವು ಚೆನ್ನಾಗಿ ಬಾಣಲೀಲಿ ಹುರ್ಕೊಬೇಕು. ಈ ಥರ ಹುರಿದಿಟ್ಕೊಂಡು ಮಾಡಿದರೆ ತುಂಬ ದಿನ ಇದನ್ನು ಇಡ್ಬೋದು ಅನ್ನೋದಕ್ಕೋಸ್ಕರ. ಒನ್ ಥಿಂಗ್, ಒಣಗಿದ ಮೆಣಸಿನ್ಕಾಯಿನ ಹುರಿಬೇಕಾದ್ರೆ ಸ್ವಲ್ಪ ಆಯಿಲ್ ಹಾಕ್ಕೊಂಡ್ಬಿಟ್ಟು ಹುರಿಬೇಕು, ಇಲ್ಲಾಂದರೆ ಸಿಕ್ಕಾಪಟ್ಟೆ ಘಾಟಾಗುತ್ತೆ. ಫೈನಲಿ ಪೌಡರ್ ಮಾಡಿಸ್ಕೊಂಬಂದಾಗ ಈ ಥರ ಪೌಡರ್ ಆಗಿತ್ತು. ಇದನ್ನು ಮಾಡಿಸ್ಕೊಂಬಂದು ಹಾಗೆ ಹರಡಾಕಿದ್ವಿ.
ಇದು ನಮಗೆ ಒಂದು ವರ್ಷದವರೆಗೂ ಬರುತ್ತೆ. ಅದರ ಜೊತೆ ನಮ್ಮ ಅತ್ತೆ ಚಕ್ಲಿ ಹಿಟ್ಟನ್ನು ಸಹ ಬಿಡಿಸ್ಕೊಂಬಂದಿದ್ರು, ಯಾಕಂದರೆ ಹಬ್ಬ ಬರ್ತಿರೋದ್ರಿಂದ ಚಕ್ಲಿ ಹಿಟ್ಟು ಬೇಕಲ್ವ, ಅದಕ್ಕೋಸ್ಕರ. ಆಮೇಲೆ ಪಾಪು ಎದ್ದಿದ್ಲು ಅಂತ ಹೇಳ್ಬಿಟ್ಟು ಅವಳಿಗೆ ಅವರಪ್ಪ ತಲೆ ಬಾಚ್ತಾ ಕೂತಿದ್ರು. ನಾನು ವೀಡಿಯೋ ಮುಗಿಸ್ಕೊಂಡು ಬರೋಷ್ಟ್ರೊಳಗಡೆ ಅವಳು ನಾನು ಕ್ಯಾಮ್ ಹಿಡ್ಕೊಂಡು ಬಂದರೆ ನನ್ನನ್ನು ನೋಡಿ ನಗ್ತಾ ಇದ್ಲು, ನನ್ನನ್ನು ಮಾತಾಡ್ಸೋಕ್ಕೆ ಟ್ರೈ ಮಾಡ್ತಾಯಿದ್ಲು ಅವಳು. ಇತ್ತೀಚೆಗೆ ನಾನು ವೀಡಿಯೋ ಮಾಡ್ಕೊಂಡು ಅವಳ ಹತ್ರ ಫೋನ್ ತೊಗೊಂಡೋದ್ರೆ ನಗಾಡೋಕ್ಕೆ ಶುರು ಮಾಡ್ತಾಳೆ. ಆಮೇಲೆ ನಾನು ಅವಳನ್ನ ರೆಡಿ ಮಾಡೋಣ ಅಂತ ಅಂದ್ಕೊಂಡು ಎರಡು ಜುಟ್ಟು ಕಟ್ಟಿ ನೀಟಾಗಿ ಅವಳನ್ನ ರೆಡಿ ಮಾಡಿದೆ. ಆಮೇಲೆ ಕೆಳಗಡೆ ಮನೇಲಿ ಬಾಡಿಗೆಗಿರೋರು ನಮಗೆ ಪ್ರಸಾದ ಕೊಟ್ಟಿದ್ದರು, ಆ ಪ್ರಸಾದನ ತಿನ್ನಿಸ್ದೆ. ಅದ್ರ ಜೊತೆ ಕ್ಯೂಟಾಗಿರೋ ಎರಡು ಕ್ಲಿಪ್ನ ತಂದು ಕೊಟ್ಟಿದ್ದರು ಅವ್ರು ನಮಗೆ. ಅದನ್ನ ಇವಳು ತುಂಬ ಖುಷಿಯಿಂದ ಇಸ್ಕೊಂಡ್ಲು ಅವ್ರ ಹತ್ರ. ಹಾಗಾಗಿ ಆ ಕ್ಲಿಪ್ನ ಹಾಕಿಸ್ಕೊಂಡ್ಬಿಟ್ಟು ಹೊರಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಆ ಕ್ಲಿಪ್ ಇವಳಿಗೆ ಹೇಗೆ ಕಾಣಿಸ್ತಿತ್ತು ಅಂತ ನಾನೀಗ ತೋರಿಸ್ತೀನಿ ನೋಡಿ. ತುಂಬ ಬ್ಯೂಟಿಫುಲ್ ಆಗಿತ್ತು ಅದೆರಡು ಕ್ಲಿಪ್ಪು, ತುಂಬ ಚೆನ್ನಾಗೂ ಕಾಣಿಸ್ತಿತ್ತು. ಅವಳ ಡ್ರೆಸ್ಗೂ ಮ್ಯಾಚ್ ಆಗೋ ಥರ ಇತ್ತು. ಆ ಪಾಪನ್ನು ಕರ್ಕೊಂಡ್ಬಿಟ್ಟೆ ಶಾಪ್ಗೆ ಹೋದ್ವಿ. ನನಗೆ ಸ್ವಲ್ಪ ಪ್ರಾಡಕ್ಟ್ಗಳು ಬೇಕಿದ್ದರಿಂದ ಸಂತೋಷ್ ಬ್ಯೂಟಿ ವರ್ಲ್ಡಿಗೆ ಹೋಗಿದ್ದೆ ನಾನು. ಆ್ಯಕ್ಚುಲಿ ನಾನು ನನ್ನ ಮೇಕಪ್ ಪ್ರಾಡಕ್ಟ್ಸ್ಗಳು ಏನೇ ಬೇಕು ಅಂತ ಇದ್ರೂ ನಾನು ಸಂತೋಷ್ ಬ್ಯೂಟಿ ವರ್ಲ್ಡಲ್ಲೇ ತೊಗೊಳ್ಳೋದು. ಸ್ವಲ್ಪ ಟ್ರಯಲ್ಲು ನೋಡಿಬಿಟ್ಟು ನಾನು ಏನೇನು ಬೇಕು ಅಂತ ಪ್ರಾಡಕ್ಟ್ ತೊಗೊಂಡೆ. ನನಗೆ ಬೇಕಾಗಿದ್ದು ಕೆಲವೇ ಕೆಲವು ಪ್ರಾಡಕ್ಟ್ಗಳಷ್ಟೇ. ಆ ಪ್ರಾಡಕ್ಟ್ಗಳಿಗೆ ಬಿಲ್ ಹಾಕ್ಸ್ಕೊಂಡು ಬಿಲ್ ನೋಡಬೇಕಾದ್ರೆ ನನಗೆ ಶಾಕ್ ಆಯಿತು. ಯಾಕಂದರೆ ನಾನು ತೊಗೊಂಡಿದ್ದು ಒಂದು 4ರಿಂದ 5 6 ಪ್ರಾಡಕ್ಟ್ ಅಷ್ಟೇ. ಅದು ಚಿಕ್ಕ ಚಿಕ್ಕ ಪ್ರಾಡಕ್ಟ್ಗಳು ತೊಗೊಂಡಿದ್ದು. ಬಿಲ್ಲಿಂಗ್ ನೋಡಿದರೆ 8,000ಕ್ಕೆ 5 5 ರೂಪಾಯಿ ಕಮ್ಮಿ ಅಷ್ಟು ಬಿಲ್ಲಿಂಗ್ ಆಗಿತ್ತು. ಪ್ರಾಡಕ್ಟ್ಗಳಿಗೆ ಇಷ್ಟೊಂದು ರೇಟ್ ಇರೋದಕ್ಕೋಸ್ಕರನೇ ಮೇಕಪ್ ಆರ್ಟಿಸ್ಟ್ಗಳು ಅಷ್ಟೊಂದು ಚಾರ್ಜ್ ಮಾಡೋದು. ಇದೇ ರೋಡಲ್ಲಿ ನಾನು ಕಲ್ತಿರೋ ಮೇಕಪ್ ಸ್ಟುಡಿಯೋ ಇದ್ದಿದ್ದು. ಸೊ ಅವ್ರನ್ನೊಂದು ಸಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಒಂದು ವಿಸಿಟ್ ಮಾಡಿದೆ. ಅಲ್ಲಿಂದ ಬಂದು ಪಾಪುನ ಊಟ ಮಾಡಿಸಿ, ಮಲಗಿಸಿ, ಆಟ ಆಡಿಸಿ, ಎಲ್ಲ ಕೆಲಸ ಮಾಡಿ ಮುಗಿಸೋಷ್ಟೊತ್ತಿಗೆ ನೈಟ್ ಆಗೋಗಿತ್ತು. ನನ್ನ ಹಸ್ಬೆಂಡ್ ಊಟ ಮಾಡ್ತಿರ್ಬೇಕಾದ್ರೆ ಪಾಪು ಅವ್ರ ಜೊತೆನೇ ಇದ್ಲು. ಈಗ ನಿಲ್ಲೋಕ್ಕೆ ಟ್ರೈ ಮಾಡ್ತಿರೋದ್ರಿಂದ ಎಲ್ಲ ಯಾರೇ ಕೂತಿರಲಿ ನಿಂತಿರಲಿ ಅವ್ರ ಹತ್ರ ಹೋಗಿ ಅವ್ರನ್ನ ಹಿಡ್ಕೊಂಡು ನಿಲ್ಲೋದಕ್ಕೆ ಟ್ರೈ ಮಾಡ್ತಾಳೆ. ಅವರಪ್ಪಂಗೆ ನೀಟಾಗಿ ಊಟ ಮಾಡೋಕ್ಕೂ ಬಿಡ್ತಿರ್ಲಿಲ್ಲ ಅವಳು. ಆಮೇಲೆ ನಾನು ಅವಳನ್ನು ಎತ್ಕೊಂಡೆ. ಅವ್ರದ್ದು ಊಟ ಆದಮೇಲೆ ನಾನು ಊಟ ಮಾಡೋಣ ಅಂತ ಊಟ ಹಾಕ್ಕೊಂಡು ಕೂತ್ಕೊಂಡೆ. ನಾನು ಊಟ ಕೂತಾಗ ಯಾವಾಗಲೂ ಹಠ ಮಾಡ್ತಾಳೆ ಅವಳು, ಊಟ ಮಾಡೋದಕ್ಕೆ ಬಿಡೋದಿಲ್ಲ ನೀಟಾಗಿ. ಆಮೇಲೆ ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಮಲ್ಗೋಣ ಅಂತ ಬಂದೆ. ಮಲ್ಗಕ್ಕೆ ಬಂದಾಗ ಇವಳು ಫೋನ್ನ ಹತ್ರ ತೊಗೊಂಡೋಗಂಗೆ ಇಲ್ಲ, ನಗಾಡೋದು, ಕ್ಯಾಮ್ರನ ಮಾತಾಡ್ಸೋದು, ಆ ಥರ ಎಲ್ಲ ಮಾಡ್ತಾಯಿದ್ಲು.
ಅವಳ ಜೊತೆ ಸ್ವಲ್ಪ
ಹೊತ್ತು ಆಟ ಆಡಿಕೊಂಡು ಅವಳನ್ನು ಮಲಗಿಸ್ಕೊಂಡು ನಾವು ಮಲ್ಕೊಂಡ್ಬಿಟ್ಟೆ. ಇವತ್ತಿನ ಲಾಗ್ ಇಷ್ಟೇ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.